ನಮಸ್ಕಾರ, ಶಿಲ್ಪಾ ಡಿ ಹೆಗಡೆ, ತಾಲೂಕು ಜೋಯಿಡಾ, ಗುಂದದಿಂದ ಬಂದಿದ್ದೇನೆ. ಅಕ್ಕಿ ಮೊಳಕವನ್ನು ಮಾಡುತ್ತಿದ್ದೇನೆ. ಮಾಡಲು ಒಂದು ಕಪ್ಪನ್ನು ಅಕ್ಕಿ ಹಾಕುತ್ತಿದ್ದೇನೆ. ಒಂದು ಕಪ್ಪು ಕಾಯಿ ತುರಿ ಹಾಕುತ್ತಿದ್ದೇನೆ. ಆರು ಒಣ ಮೆಣಸು ಹಾಕಿ ಹಾಕುತ್ತಿದ್ದೇನೆ. ಒಂದು ಎರಡು ಸ್ಪೂನ್ ಕೊತ್ತಂಬರಿ ಕಾಳು, ಒಂದು ಚೂರು ಇಂಗು, ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಉಪ್ಪು, ಒಂದು ಚೂರು ಸೋಡಾ, ಒಂದು ಚೂರು ಓಂಕಾಳು. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅನ್ನು ರುಬ್ಕೊಳ್ಬೇಕು. ಈ ಥರ ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕಾಸ್ಕೊಳ್ಳಬೇಕು. ಈ ರೀತಿ ಹಿಟ್ಟು ಗಟ್ಟಿ ಆಗಬೇಕು. ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ಬೇಕು. ಆನಂತರ ಈರುಳ್ಳಿಯನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಕಲಸ್ಕೊಳ್ಳಿ. ಇದನ್ನು ಎಣ್ಣೆಲ್ಲೇ ಕಾದೆಣ್ಣೆಯಲ್ಲಿ ಬಿಡಿ. ಚೆನ್ನಾಗಿ ಕೆಂಪಾಗಿ ಕಲರ್ ಬರಬೇಕು, ಕರಿಬೇಕು. ಇದು ಈ ರೀತಿ ಗರ್ಗರಿ ಆದಮೇಲೆ ತೆಗೆಯಬೇಕು. ಗರ್ಗರಿಯಾದ ಅಕ್ಕಿ ಮೂಲಕ ಟೀ ಕಾಫಿ ಜೊತೆಗೆ ತಿನ್ಬೋದು.